ಕಳೆದ ಬಾರಿ ಕಾಂಗ್ರೆಸ್ ಜೊತೆ ಸೇರಿದ್ರಿ, ಈ ಬಾರಿ ಬಿಜೆಪಿ ಜೊತೆ ಸೇರಿ ಚುನಾವಣೆಯನ್ನು ಎದುರಿಸಿದ್ರಿ. ಕಳೆದ ಬಾರಿ 8 ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದ್ರಿ, ಈ ಬಾರಿ 3ರಲ್ಲಿ ಸ್ಪರ್ಧೆ ಮಾಡಿ 2 ಗೆದ್ದಿದ್ರಿ, 1 ಸೋತಿದ್ರಿ. ಅದು ನಿರೀಕ್ಷಿತ ಅಂತಾನೆ ಹೇಳ್ಬೋದು. ಖುಷಿ ಇದೆ 2 ಗೆದ್ದಿದ್ದು?
ಖಂಡಿತವಾಗ್ಲೂ ನಮ್ಮ ಪಕ್ಷದ ಕಾರ್ಯಕರ್ತರ ಒಲವು ಮತ್ತು ಅವರು ಪಟ್ಟಿರೋಂಥ ಪರಿಶ್ರಮಕ್ಕೆ ನಿಜವಾಗ್ಲೂ ಖುಷಿ ಪಡಬೇಕಾಗ್ತದೆ.
ಹ್ಮ್
ಯಾಕಂದರೆ ಕಳೆದ ಬಾರಿಗಿಂತ ಈ ಸತಿ ಒಂದು ಕ್ಷೇತ್ರ ಕೂಡ ಎಕ್ಸ್ಟ್ರಾ ಮಾಡ್ಕೊಂಡಿದ್ದೀವಿ, ಒಂದು ಕ್ಷೇತ್ರ ಆ್ಯಂಟಿ ಇನ್ಕಂಬ್ರೆನ್ಸಿಯಿಂದ ಕಳ್ಕೊಂಡಿದ್ದೀವಿ, ಅದರಲ್ಲೇನು ಅತಿಶಯ ಏನಿಲ್ಲ, ನಮಗೆ ಖುಷಿ ಇದೆ.
ಹ್ಮ್ ಹ್ಮ್
ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಆಗಲೇ ಒಂದು ಮಾತು ಹೇಳಿದ್ರು, ಕಳೆದ ಬಾರಿ ಕಾಂಗ್ರೆಸ್ ಜೊತೆ ಇದ್ರಿ, ಈ ಬಾರಿ BJP ಜೊತೆ ಇದ್ರಿ. ಯಾರೊಬ್ಬ ಸ್ನೇಹಿತನ ಯಾವ ರೀತಿ ಉಳಿಸ್ಕೋಬೇಕು ಅನ್ನೋ ಒಂದು ಚಿಂತನೆಯಲ್ಲಿ ಕಾಂಗ್ರೆಸ್ಸು ನಮ್ಮನ್ನು ಉಳಿಸ್ಕೊಳ್ಳೋದ್ರಲ್ಲಿ ಸ್ವಲ್ಪ ಎಡವುದ್ರು. ಯಾಕೆಂದರೆ
ಈ ಹಿಂದೆ ಬಿಜೆಪಿನೂ ಉಳಿಸ್ಕೊಂಡಿರ್ಲಿಲ್ಲ ನಿಮ್ಮನ್ನ.
ಯಾವಾಗ
ಅಂದ್ರೆ ನೀವು 2020 ಸರ್ ಇಲ್ಲಿ ರಾಜ್ಯದಲ್ಲಿ ಸರ್ಕಾರ ರಚನೆ ಮಾಡಿದಾಗ.
2006ರಲ್ಲಿ.
ಹೌದು, ಅದನ್ನೇ ಹೇಳ್ತೀವಲ್ಲ.
ಹಾ
ಇಲ್ಲಿ ಏನಾಗ್ತದೆ, ಕಾಂಗ್ರೆಸ್ನಲ್ಲಿ ಇಡೀ ದೇಶ ಕಂಡಂಥ ಮಹಾನ್ ಚೇತನ ದೇವೇಗೌಡರಂಥವ್ರನ್ನ ತಗೊಂಬಂದು ತುಮಕೂರಿಗೆ ನಿಲ್ಲಿಸಿ ಅವ್ರ ಪಕ್ಷದ KN Rajanna against ಮಾಡ್ತಾರೆ.
ಹ್ಮ್ ಹ್ಮ್
ಆಮೇಲೆ ನಾವು ಮಂಡ್ಯಗೆ ಹೋದಂಥ ಸಂದರ್ಭದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಇವರೆಲ್ಲ ಇದು ಮಾಡಿ ಖಂಡಿತವಾಗ್ಲೂ ಏನಾಗುತ್ತೆ, ಬಂಡಿ ಸಿದ್ದೇಗೌಡರು ರಿವೋಲ್ಟ್ ಮಾಡ್ತಾರೆ.
ಸೋಲ್ಸೋದ ಕಾಂಗ್ರೆಸ್ನವರೇ ಸಪೋರ್ಟ್ ಮಾಡಿದ್ರು ಅಂತ. ಹ್ಮ್
ಅಲ್ಲಿಂದ ಆಚೆಗೆ ವಾಲಂಟ್ರಿಯಾಗಿ ಚಲುವರಾಯ ಸ್ವಾಮಿಯವರು ರಿವೋಲ್ಟ್ ಮಾಡ್ತಾರೆ.
ಹ್ಮ್
ಮೈತ್ರಿ ಧರ್ಮನ ಪಾಲಿಸ್ಬೇಕು ಅನ್ನೋ ಒಂದು ಚಿಂತನೆ ಇಲ್ಲದೆ ಇದ್ದಾಗ ನಾವೇನು ಮಾಡಬೇಕಾಗ್ತದೆ?
ಈ ಸರಿ ಹಾಸನದಲ್ಲಿ ಮೈತ್ರಿ ಧರ್ಮ ಪಾಲನೆ ಆಯ್ತಾ?
ಪ್ರಾದೇಶಿಕ ಅಲ್ಲ, ಖಂಡಿತವಾಗ್ಲೂ ಅವ್ರವ್ರ ಪಕ್ಷಗಳು ಅಲ್ಲ, ಅವ್ರವ್ರ ಪಕ್ಷಗಳು ಈಗ
ಪ್ರೀತಮ್ ಗೌಡ್ರು ಏನ್ ಮಾಡಿದ್ರು? ಪ್ರೀತಮ್ ಗೌಡ್ರು ಏನ್ ಮಾಡಿದ್ರು? ಬಿಜೆಪಿ ಕಾರ್ಯಕರ್ತರು ಏನ್ ಮಾಡಿದ್ರು ಹಾಸನದಲ್ಲಿ? ಹಾಗಾದ್ರೆ ಮೈಸೂರಿನಲ್ಲಿ ಕುಳಿತಿದ್ರಿ ಇದೇ ಪ್ರೀತಮ್ ಗೌಡ್ರು, ಮೈಸೂರಿನಲ್ಲಿ ಹೋಗಿ ಕುಳಿತಿದ್ರು, ನಾನು ಪ್ರಚಾರ ಮಾಡೋದಕ್ಕೆ ಬರೋದಿಲ್ಲ, ಅವಶ್ಯಕತೆ ಇಲ್ಲ ಅವ್ರಿಗೆ ಟಿಕೆಟ್ ಕೊಡೋದು ಅಂತ.
ಹೌದು ಹೌದು.
ಬಿಜೆಪಿ ಕಾರ್ಯಕರ್ತರು ಸ್ವತಃ JDS ಸಭೆಯಲ್ಲಿ ಗದ್ದಲ ಮಾಡಿದ್ರು. ಮೈತ್ರಿ ಧರ್ಮ ಪಾಲನೆ ಆಯ್ತಾ ಹಾಸನದಲ್ಲಿ?
ನೀವು ಮಾತಾಡ್ಬಿಡಿ, ನಾನು ಮಾತಾಡ್ತೀನಿ.
ಅಲ್ಲ ಅಲ್ಲ ಹೇಳಿ. ನಾನು ಅಲ್ಲ ಅಲ್ಲ, ನಾನು ಪ್ರಶ್ನೆ
ಅಲ್ಲ, ನಾನು ಮಾತಾಡೋಕೆ ನೀವು ಬಿಡಲೇ ಇಲ್ಲ ಅಂದ್ರೆ ನಾನೇನು ಮಾತಾಡ್ಲಿಕ್ಕಾಗ್ತದೆ?
ಅಡಿಷನಲ್ ಕ್ವಶನ್,
ನಿಮ್ಮ ಪ್ರಶ್ನೆ ಅಲ್ಲಲ್ಲ, ಪ್ರಶ್ನೆಗೆ
ಕೇಳ್ತಿದ್ದೇನೆ ಅಷ್ಟೇ. ನಾನು ಪ್ರಶ್ನೆ ಕೇಳ್ತಿದ್ದೀನಿ, ನಾನು ಸಪ್ಲಿಮೆಂಟರಿ
supplementary questions
ಉತ್ತರ ಅಲ್ಲ, ಪ್ರಶ್ನೆಗೆ ಉತ್ತರ ಕೊಡೋಕ್ಕೂ ಮುಂಚೆ ಪ್ರಶ್ನೆಗಳೇ ಬರ್ತಾ ಇದ್ರೆ ನಾನು ಅದಕ್ಕೆ ನಿಮ್ಮ ಪ್ರಶ್ನೆ ಮುಗಿದ್ಬಿಡ್ಲಿ, ಆಮೇಲೆ ಉತ್ತರ ಕೊಡೋಣ ಅಂತ.
ಪ್ರಶ್ನೆ ಕೇಳ್ತಿದ್ದೀನಿ. ಹಾ ಹೇಳಿ ಹೇಳಿ, continue. Yes yes, continue continue.
ಮುಗೀತು ಮುಗೀತು ಮುಗೀತೀಗ.
ಈಗ ಮೈತ್ರಿ ಧರ್ಮ ಪಾಲನೆ ಆಯ್ತಾ ಅನ್ನೋದು ನಮಗೆ ರಿಸಲ್ಟ್ ಬಂದ ಮೇಲೆ ಅದರ ಎಫೆಕ್ಟ್ ಗೊತ್ತಾಗ್ತದೆ.
Hmm hmm okay.
ಮುಂಚೆನೆ ನಾವೇನು ಮಾಡೋಕ್ಕೂ, ಮಗು ಹುಟ್ಟೋಕ್ಕೂ ಮುಂಚೆ ಮಗುಗೆ ಯಾವ ಕಲರ್ ಟೋಪಿ ತಗೋಬೇಕು ಅನ್ನೋ ಒಂದು ಚಿಂತನೆಗೆ ಹೋದರೆ ಅಲ್ಲಿ ಸಂಸಾರ ನಡೆಯಲ್ಲ, ಬದುಕು ನಡೆಯಲ್ಲ.
Hmm hmm
ಮದುವೆನೇ ಆಗಿಲ್ಲ, ಮಗುಗೆ ಗ್ರೀನ್ ಕಲರ್ ಟೋಪಿ ತಗೊಳ್ಳೋದಾ ವೈಟ್ ಕಲರ್ ಟೋಪಿ ತಗೊಳ್ಳೋದಾ ಅನ್ನೋ ರೀತಿ ಪ್ರಶ್ನೆ ಇರ್ತವೆ.
okay.
ಈಗ ನಮ್ಮ ಪಕ್ಷದ ಈಗ ಸಭೆಗಳು ನಡೀತವೆ.
Hmm hmm
ಸಭೆಗಳು ನಡೆದಾಗ ಆಗ ನಾವು ಹೇಳ್ತಾ ಇರೋದು ಕಾಂಗ್ರೆಸ್ನಲ್ಲಾದಂಥ ಇದನ್ನು ಅವರು ಸಭೆಗಳು ಮಾಡಿ ಅವ್ರ ವಿರುದ್ಧ ಯಾವ ರೀತಿ ಕ್ರಮ ಕೈಗೊಳ್ಬೇಕಾಯ್ತೋ ಕ್ರಮ ಕೈಗೊಳ್ಳಲಿಲ್ಲ.
hmm okay.
Chaluvaraya ಸ್ವಾಮಿನ ಅಷ್ಟೆಲ್ಲ ಮಾಡಿದ್ರನ್ನ ಕರ್ಕೊಂಬಂದು ಮತ್ತೆ ಮಿನಿಸ್ಟ್ರು ಮಾಡಿದ್ರು.
ಏಯ್ ಫಿಲಮ್ ಗಿಲಮ್ ಟ್ರೈ ಮಾಡೋ.
ಹಾಂ
ಯಾಕೆ ಮಂಡ್ಯದಲ್ಲಿ ಅವ್ರು ಬಿಟ್ಟರೆ ಬೇರೆ ಯಾರು ಕಾಂಗ್ರೆಸ್ಸು ಲೀಡರ್ ಇರಲಿಲ್ವೇ? ಹೌದಲ್ವಾ?
ಹ್ಮ್ ಹ್ಮ್ ಓಕೆ.
ಮಾಡಬೇಕಿತ್ತು ತಾನೇ ಅವರು, ಅವ್ರ ಕರ್ತವ್ಯ ಮಾಡಲಿಲ್ಲ.
ಹ್ಮ್ ಹ್ಮ್
ಸೊ ಅಷ್ಟೂ ಮಾಡಿದಂಥ ಸಂದರ್ಭದಲ್ಲಿ ನಾವೇನು ಮಾಡಬೇಕು? ಅವ್ರ ಜೊತೆ ಮೈತ್ರಿ ಮುಂದುವರ್ಸ್ಕೊಳ್ಳೋದು ಸರಿನಾ?
ಹ್ಮ್ ಅದಕ್ಕೆ ಬಿಟ್ಟು ಬಂದ್ರಿ.
ನೀವೇ ಹೇಳಿ. ಹೌದು, ಖಂಡಿತವಾಗ್ಲೂ ಇವತ್ತು BJP ಜೊತೆ ಮೈತ್ರಿ ಮಾಡ್ಕೊಂಡಿದ್ದೀವಿ, ಅವ್ರ ಕಡೆಯಿಂದ ಮಹಾ ಒಳ್ಳೆ ಸಪೋರ್ಟ್ ಸಿಕ್ಕಿದೆ, ಹಾಗಾಗಿ ನಾವು ಕೂಡ ಸಪೋರ್ಟ್ ಮಾಡಿದ್ದೀವಿ.
ಹ್ಮ್ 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 ಹ್ಮ್
ಇವತ್ತು ಅದರ ರಿಸಲ್ಟು ನೀವೇ ಹೇಳ್ತಾ ಇದ್ದೀರಿ, 3ರಲ್ಲಿ ನಿಂತಿದ್ರಿ 2ರಲ್ಲಿ ಗೆದ್ದಿದ್ರಿ ಅಂತ, ಕಳೆದ ಬಾರಿ 8ರಲ್ಲಿ ನಿಂತಿದ್ರಿ 1ರಲ್ಲಿ ಗೆದ್ದಿದ್ರಿ ಅಂತ.
ಹ್ಮ್ ಹ್ಮ್
ಇದರಲ್ಲಿ ಯಾವ್ದು ಗ್ರೇಟ್ ಅಂತ ನೀವೇ ಯೋಚನೆ ಮಾಡಿ ಹೇಳ್ಬಿಡಿ. ಯಾಕೆ ನಾವು ಹೇಳೋದಕ್ಕಿಂತ ನೀವು ಹೇಳಿದ್ರೆ ಚೆನ್ನಾಗಿರುತ್ತೆ ಅದು ಅಲ್ವಾ?
ಓಕೆ.
ಹಂಗಿದ್ದಂಥ ಸಂದರ್ಭದಲ್ಲಿ ಇವತ್ತು ನಿಜವಾಗ್ಲೂ ಒಂದು ಒಳ್ಳೆ ಬೆಳವಣಿಗೆ ಆಗಿದೆ.
ಹ್ಮ್
ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಒಳ್ಳೆ ಶಕ್ತಿ ಬಂದಿದೆ JDSಗಾಗಲಿ BJPಗಾಗಲಿ. ಈ ಸಾರಿ ಸರ್ಕಾರ ಆಗ್ತದೆ ಸೆಂಟ್ರ್ನಲ್ಲಿ.
ಹ್ಮ್
ನೋಡಿ ಮುಂದಿನ ದಿನಗಳಲ್ಲಿ ಯಾವ ರೀತಿ ಬದಲಾವಣೆ ಆಗ್ತವೆ. ಎಲ್ಲ ರಾಜಕೀಯ ಪಕ್ಷಗಳಲ್ಲೂ ಏರುಪೇರುಗಳು ಸಹಜ.
ಹ್ಮ್
ಆಂಟಿ ಇನ್ಕಂಬೆನ್ಸಿ ಇದ್ದಾಗೂ ಕೂಡ ನಾವಿಷ್ಟು ಮತಕ್ಕೆ ಬಂದಿದ್ದೀವಿ ಅಂದರೆ ನಿಜವಾಗ್ಲೂ ಇವತ್ತು ಒಂದು ದೊಡ್ಡ ಸಾಧನೆನೇ.
ಅದೇ ಸಾಧನೆ.
ಓಕೆ.